ಫುಲ್ ಈಗ ಮಳೆ ಬರುವ ಹಾಗೆ ಉಂಟು. ನಿಮಗೆ ಒಂದು ವಿಷಯ ಹೇಳಿಕುಂಟು, ತುಂಬಾ ಜನ ಕೇಳ್ತಿದ್ರು, ಮೊನ್ನೆ ನೀಲಂಬರಿ ಹರ್ಬಲ್ ಹೇರ್ ಆಯಿಲ್ ಹಾಕಿದ್ರಿಂದ ಎಂತಾದ್ರೂ ಆಯ್ತಾ, ಚೇಂಜಸ್ ಆಗಿದೆ, ಮೆಸೇಜ್ ಮಾಡಿ ಕೇಳ್ತಿದ್ರು. ಹಾಗೆ ಹೇರ್ ಫಾಲ್ ಉಂಟಾ, ಹೇರ್ ಗ್ರೋತ್ ಆಗಿದೆ, ಅದ್ರ ಬಗ್ಗೆ ನಿಮ್ಗೆ ಅಪ್ಡೇಟ್ ಮಾಡುವ ಅಂತ ಇವತ್ತು ನಾನು ಒಂದು ವಿಡಿಯೋದಲ್ಲಿ ಹೇಳ್ತಿದ್ದೇನೆ. ಎಂತ ಅಂತ ಹೇಳಿದ್ರೆ, ನನ್ನ ಹೇರ್ ನಾನೊಂದು ಎಷ್ಟು ವಾರಕ್ಕೆ 2 ಸಲ ಹಾಕ್ತೇನೆ. ಡೈಲಿ ಹಾಕಿದ್ದು ತುಂಬಾ ಒಳ್ಳೇದು. ನಾನು ವಾರಕ್ಕೆ 2 ಸಲ ಅಥವಾ ಕೆಲವೊಂದ್ಸಲ ಒಂದು ಸಲ ಸಹ ಹಾಕ್ತೇನೆ. ನನ್ನದು ಸ್ವಲ್ಪ ಹೇರ್ ಗ್ರೋತ್ ಆಗಿದೆ, ಇಷ್ಟಿದ್ದದ್ದು ಇಷ್ಟು ಇಷ್ಟು ಗ್ರೋತ್ ಆಗಿದೆ. ನನ್ನ ಅಪ್ಪನ ಹೇರ್ ಇಲ್ಲೆಲ್ಲ ಬೋಲಿತ್ತು, ಅವರದ್ದು ಫೋಟೋ ಹಾಕ್ತೇನೆ ನೋಡಿ. ಮೊದ್ಲಿದ್ದು ಹೇಗಿತ್ತು, ಫಸ್ಟ್ ನೆಕ್ಸ್ಟ್ ಹೇಗಾಗಿದೆ ಅಂತ. ಅವರದ್ದು ಚಂದ ಹೇರ್ ಗ್ರೋತ್ ಆದದ್ದು ಗೊತ್ತಾಗ್ತದೆ. ಕೆಲವರು ಹೇಳ್ತಿದ್ರು ಇದು ಅದು ಫೇಕ್, ಅದೆಲ್ಲ ಇದು ಸುಳ್ಳು ಅಂತೇಳಿ. ಯಾವುದೇ ಫೇಕ್ ಅಲ್ಲ. ಯಾಕೆಂತ ಹೇಳಿದ್ರೆ ಫೇಕ್ ಹೇಗಿರ್ತದೆ ಅಂತ ಹೇಳಿದ್ರೆ 500 ರೂಪಾಯಿಗೆ 2 ಬಾಟಲ್, 600 ರೂಪಾಯಿಗೆ 2 ಬಾಟಲ್ ಹಾಗಿರ್ತದೆ. ಇವ್ರದ್ದು ಅಂಗಡಿಯೇ ಉಂಟು, ಅಂಗಡಿ ಉಂಟು, ಅಲ್ಲಿಂದಲೇ ಅವರೆಲ್ಲ ಪ್ಲೇಸ್ಗೆ ಡೆಲಿವರಿ ಕೊಡ್ತಿದ್ದಾರೆ. ಫೇಕ್ ಇದ್ರೆ ಉಂಟಲ್ಲ, ಅವರ ಮುಖ ಕೂಡ ತೋರಿಸುದಿಲ್ಲ, ಇವರದ್ದು ಮುಖ ಕೂಡ ತೋರಿಸ್ತಾರೆ. ವಿಡಿಯೋ ಕಾಲ್ ಕೂಡ ಮಾಡ್ಬೋದು, ನಿಮ್ಗೆ ಬೇಕಿದ್ರೆ ನೋಡ್ಬೋದು. ಅವರೇ ಆಯಿಲ್ ಅನ್ನು ಮಾಡಿ ಕೊಡುದು. ಹಾಗೆ ಮತ್ತೆ ಇದು ಫೇಕ್ ಇದ್ರೆ ಉಂಟಲ್ಲ, ಯಾರು ಕೂಡ ಮುಖ ತೋರಿಸುದಿಲ್ಲ, ಯಾವ್ದು ಕೂಡ ಅಂಗಡಿ ಕೂಡ ಇರುದಿಲ್ಲ. ಫೇಕ್ ಉಂಟು ಹೇಗೆ ಗೊತ್ತುಂಟಾ, ಇದು ಅಮೆಝಾನ್, ಫ್ಲಿಪ್ಕಾರ್ಟ್ ಹಾಗೆ ಬೇರೆ ಬೇರೆ ಆನ್ಲೈನ್ ಆಪ್ ಅಲ್ಲಿ ಅವ್ರು 500 ರೂಪಾಯಿಗೆ 2 ಬಾಟಲ್ ಕೊಡುದು, ಯಾರಂತಲೇ ಗೊತ್ತಿಲ್ಲ. ಅವರು ಕಾಂಟ್ಯಾಕ್ಟ್ ನಂಬರ್ ಇರ್ತದೆ, ಅದಕ್ಕೆ ಕಾಂಟ್ಯಾಕ್ಟ್ ನಂಬರ್ ಹೋಗುದೇ ಇಲ್ಲ, ಹಾಗೆಲ್ಲ ಇರ್ತದೆ. ಹಾಗೆ ಎಂತ ಆಗ್ತದೆ, ಅದನ್ನೆಲ್ಲ ತಕೊಂಡು ಕೆಲವರು ಇದನ್ನು ಒರಿಜಿನಲ್ ಮಾಡೋರು ಇರ್ತಾರಲ್ಲ ಆಯಿಲ್, ಅದು ಫೇಕ್ ಅಂತ ಹೇಳ್ತಾರೆ. ಅದು ನಿಜವಾಗಿ ಇವರದ್ದು ನೀಲಾಂಬರಿ ಹರ್ಬಲ್ ಹೇರ್ ಆಯಿಲ್. ನಿಮ್ಗೆ ಬಾಟಲ್ ತೋರಿಸ್ತೇನೆ ನೋಡಿ. ಇದು ನೀಲಾಂಬರಿ ಹರ್ಬಲ್ ಹೇರ್ ಆಯಿಲ್ ಉಂಟಲ್ಲ, ಇದು ಯಾವುದೇ ಫೇಕ್ ಅಲ್ಲ. ಇವ್ರದ್ದು ಮೈಸೂರಲ್ಲಿ ಶಾಪ್ ಉಂಟು, ನಿಮ್ಗೆ ಬೇಕಿದ್ರೆ ಆರ್ಡರ್ ಮಾಡ್ಬೋದು. ಡ್ಯಾಂಡ್ರಫ್, ಹೇರ್ ಫಾಲ್ ಅದೆಲ್ಲ ಕಮ್ಮಿ ಆಗ್ತದೆ. ನನ್ನದು ಡ್ಯಾಂಡ್ರಫ್ ಇಲ್ಲ, ಹೇರ್ ಫಾಲ್ ಸ್ವಲ್ಪ ಕಡಿಮೆ ಆಗಿದೆ. ಇನ್ನು ಕೂಡ ಜಾಸ್ತಿ ನಾನು ಯೂಸ್ ಮಾಡಿದ್ರೆ ತುಂಬಾ ಕಡಿಮೆ ಆಗ್ಬೋದು. ಹಾಗೆ ಮತ್ತೆ ಇದು ಯಾವುದೇ ರೀತಿಯ ಕೆಮಿಕಲ್ ಎಲ್ಲ ಸೈಡ್ ಎಫೆಕ್ಟ್ ಇಲ್ಲ. ಮತ್ತೆ ನೀವು ಅದು ಫೇಕ್ ಎಲ್ಲ ತಗೊಳ್ಳಿಕ್ಕೆ ಹೋಗಬೇಡಿ. ನಿಮ್ಗೆ ಬೇಕಿದ್ರೆ ಉಂಟಲ್ಲ, ಡೈರೆಕ್ಟ್ ಇವರನ್ನೇ ಕಾಂಟ್ಯಾಕ್ಟ್ ಮಾಡಿ. ಅವರದೇ ಶಾಪ್ ಇಂದ ಅವರು ನಿಮ್ಗೆ ಕೊಟ್ಟು ಅದು ಡೆಲಿವರಿ ಮಾಡ್ತಾರೆ, ಮನೆಗೇನೆ ಡೆಲಿವರಿ ಮಾಡ್ತಾರೆ. ಕ್ಯಾಶ್ ಆನ್ ಡೆಲಿವರಿ ಸಹ ಉಂಟು. ಹಾಗೆ ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೇವೆ, ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ಉಂಟಲ್ಲ, ನಾವು ಹೇಗೆ ಮನೆಯಲ್ಲಿ ನೋಡಿ ಬೇರೆ ಬೇರೆ ಬೇರು ಎಲೆಯನ್ನೆಲ್ಲ ತಂದು ಹೇಗೆ ಬಿಸಿ ಮಾಡ್ತೇವೆ, ಹಾಗೆ ಅವರು ಕೂಡ ಕಾಡಿಂದ ಎಲ್ಲ ತಂದು ಕೆಲವೊಂದು ಬೇರುಗಳು, ಎಷ್ಟು 108 ಗಿಡ ಮೂಲಿಕೆಗಳಿಂದ ಮಾಡಿದ ಎಣ್ಣೆ ಇದು. ಹಾಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರುವುದಿಲ್ಲ. ಯಾರಿಗಾದ್ರೂ ಆರ್ಡರ್ ಮಾಡೋರಿಗೆ ಮಾಡ್ಬೋದು. ಹೇಳಿದಂತ ಹೇಳಿದ್ರೆ ಕೆಲವರು ಫೇಕ್ ಎಲ್ಲ ಹೇಳ್ತಾರಲ್ಲ, ಅದಕ್ಕೆ ವಾಪಸ್ ನಿಮಗೆ ಕನ್ಫರ್ಮೇಶನ್ ಗೆ ಹೇಳಿದ್ದು. ನಾನು ನಿಮ್ಗೆ ತಲೆಗೆ ಹೇಳ್ತೇನೆ ಹೇಗೆ ಹಾಕ್ಬೇಕಂತ ಹೇಳಿ. ಕೆಲವರು ಉಂಟಲ್ಲ ಖಾಲಿ ಕೂದಲಿಗೆ ಹಾಕ್ತಾರೆ. ನೋಡಿ, ತಲೆಗೆ ಹಾಕುವಾಗ ಉಂಟಲ್ಲ, ನಮಗೆ ಮೇನ್ ಆಗಿ ಹೇರ್ ಗ್ರೋತ್ ಆಗುದು ಎಲ್ಲಿ ಗೊತ್ತುಂಟ? ಇಲ್ಲಿ ನೋಡಿ, ತಲೆಯ ಸ್ಕಾಲ್ಪ್ ಉಂಟಲ್ಲ, ಇಲ್ಲಿ ಈ ಬುರುಡೆಯಲ್ಲಿ ಇದು ಆಗುದು, ಬುರುಡೆ ಅಲ್ಲ ಮಂಡೆಯಲ್ಲಿ ಹೇರ್ ಗ್ರೋತ್ ಆಗುದು. ಅದಕ್ಕೆ ನೀವು ಉಂಟಲ್ಲ ಹಾಕುವಾಗ ಮಾತ್ರ ಇಲ್ಲಿಗೆ ಚಂದ ಹಾಕ, ತಲೆ ಬುಡಕ್ಕೆ ಚಂದ ಹಾಕ್ಬೇಕು. ನಾನು ಸ್ವಲ್ಪ ಹಾಕ್ತೇನೆ ಈಗ, ನಂಗೆ ಹೇಗೆ ಇವತ್ತು ಹಾಕ್ಲಿಕ್ಕೆ ಇತ್ತು. ನಾನು ಎಂತ ಗೊತ್ತುಂಟ, ಸಂಜೆ ಎಲ್ಲ ನಾನು ಅದು ಕೆಲಸ ಆಗಿ ಇಲ್ಲೆಲ್ಲ ವರ್ಕ್ ಎಲ್ಲ ಆಗಿ ಸಂಜೆ ಎಣ್ಣೆ ತಲೆಗೆ ಹಾಕುದು, ಮತ್ತೆ ಒಂದು 2 ಗಂಟೆ ಬಿಟ್ಟಾದ್ಮೇಲೆ ತಲೆಗೆ ಸ್ನಾನಕ್ಕೆ ಹೋಗುದು. ಹಾಗೆ ನೋಡಿ, ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿ. ಮತ್ತೆ ಕೂದಲು ಇದು ಬುಡಕ್ಕೆ ತಾಗಿದ್ರು ಸಾಕು. ನೋಡಿ, ನಾನು ಸ್ವಲ್ಪ ತಗೊಂಡಿದ್ದೇನೆ ಇಲ್ಲಿ.
ಹೀಗೆ ಹಾಕುದು, ಬುಡಕ್ಕೆ ಚಂದ ಮಸಾಜ್ ಮಾಡಿ. ನೀವು ಯಾರಿಗೆಲ್ಲ ಹೇರ್ ಗ್ರೋತು ಅಥವಾ ಡ್ಯಾಂಡ್ರಫ್ ಹೋಗ್ಬೇಕು, ಚಂದ ಹೀಗೆ ಆಯಿಲ್ ಹಾಕಿದ್ರೆ ಆಯ್ತು. ಇಲ್ಲಿ ಸಹ ಹಾಕಿ, ಇಲ್ಲಿ ಸಹ ಹಾಕಿ ಚಂದ. ಮತ್ತೆ ಉಂಟಲ್ಲ, ಎಲ್ಲರಿಗೆ ಕೂದಲೊಂದು ಮೇನ್ ಆಗಿ ಚಂದ ಬರ್ಬೇಕು ಅಂತ ಹೇಳಿ ಒಂದು ಆಸೆ ಇರ್ತದೆ. ಅದಕ್ಕೋಸ್ಕರ ನೀವು ಉಂಟಲ್ಲ ಕೇರ್, ಅದನ್ನು ಕೂಡ ಕೇರ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತದೆ. ಅದಕ್ಕೆ ಯಾರೆಲ್ಲ ನೀವು ಯಾರಿಗೆಲ್ಲ ಕೂದಲು ಚಂದ ಬರ್ಬೇಕು ಅಂತ ಇದ್ದವರು ಚಂದ ಈ ನೀಲಾಂಬರಿ ಎಣ್ಣೆಯನ್ನು ಚಂದ ಮಾಡಿ ಹಾಕಿ. ಮತ್ತೆ ನೋಡಿ ನಿಮ್ಗೆ ಎಷ್ಟು ಚಂದ ಬರ್ತದೆ ಅಂತ ಹೇಳಿ. ಫಸ್ಟಿಗೆ ನೀವು ಸ್ವಲ್ಪ ಟೈಮ್ ಹಾಕ್ಬೇಕು ಮಾತ್ರ ಹಾಕಿ ಹಾಕಿ. ಹಾಗೆ ನನ್ನ ಕೂದಲು ನಿಮ್ಗೆ ಗೊತ್ತಾಗ್ತದೆ ಎಷ್ಟು ಉದ್ದ ಬಂದಿದೆ ಅಂತ ಹೇಳಿ. ನಿಮ್ಗೆ ಮೊದಲಿನ ವಿಡಿಯೋದಲ್ಲಿ ನೋಡಿ ನನ್ನ ಕೂದಲು ಎಷ್ಟು ಚಿಕ್ಕಾಯ್ತು ಅಂತ ಹೇಳಿ. ಈಗ ನೋಡಿ ಉದ್ದ ಬಂದಿದೆ, ಅಂದ್ರೆ ಇಷ್ಟು ಉದ್ದ ಬಂದಿದೆ, ಒಂದು ಸೆಂಟಿಮೀಟರ್ ಅಷ್ಟು. ನಾನು ಯಾವಾಗ್ಲೂ ಉಂಟಲ್ಲ ಅದರ ಮೀಟರ್ ಅಲ್ಲಿ ನೋಡಿ ನೋಡುದು ಎಷ್ಟು ಉಂಟು ಅಂತ ಹೇಳಿ. ಕೆಲವರಿಗೆ ಡೌಟ್ ಎಲ್ಲ ಇತ್ತು, ಅದನ್ನೊಮ್ಮೆ ಕ್ಲಿಯರ್ ಮಾಡುವ ಹೇಳುವ ಅಂತ ಹೇಳಿ. ನಾನಿತ್ತು ಮಳೆ ಗಾಳಿ ಕೂಡ ಜೋರುಂಟು. ಇವತ್ತು ನೆಕ್ಸ್ಟ್ ಡೇ. ನಿನ್ನೆಲ್ಲ ತಲೆಗೆಲ್ಲ ಎಣ್ಣೆ ಹಾಕಿದ್ದು ಇದು ನೋಡಿ ಕೂದಲು ಖುಷಿ ಆಗ್ತದೆ ನೋಡ್ಲಿಕ್ಕೆ. ಹೇಗೆ ಗೊತ್ತುಂಟ, ತುಂಬಾ ಹೇರ್ ಗ್ರೋತ್ ಆಗಿದೆ ಅಲ್ಲ. ಹಾಗೆ ಅದನ್ನು ಇದು ಕಟ್ಲಿಕ್ಕೆ ಕೂಡ ನೋಡ್ಲಿಕ್ಕೆ ಕೂಡ ಖುಷಿ ಆಗ್ತದೆ, ತುಂಬಾ ಚೆನ್ನಾಗಿ ಹೇರ್ ಗ್ರೋತ್ ಆದದ್ದು. ಹಾಗೆ ನಿನ್ನೆ ತೋರಿಸ್ಲಿಕ್ಕೆ ಆಗ್ಲಿಲ್ಲ, ಎಣ್ಣೆ ಎಣ್ಣೆ ಇತ್ತಲ್ಲ ನೋಡಿ ಎಷ್ಟು ಹೀಗೆ ಬಂದಿದೆ. ಇನ್ನೆಂತ ಗೊತ್ತುಂಟ, ಇದು ಕೆಳಗಿದು ಸ್ಪ್ಲಿಟ್ ಇರೋದು ಮೊದ್ಲೇ ಇತ್ತು, ಅದನ್ನೆಲ್ಲ ತುಂಡು ಮಾಡಿದ್ರೆ ಸರಿ ಆಗ್ತದೆ. ಈಗ ನೋಡಿ ಎಷ್ಟು ಹೇರ್ ಗ್ರೋತ್ ಆಗಿದೆ. ನೀವು ನೋಡಿ, 2 ತಿಂಗಳೆದುರು ನಾನು ಇದೇ ಎಣ್ಣೆಯನ್ನು ಹೇಳಿದ್ದೇನೆ. ಆ ವಿಡಿಯೋದಲ್ಲಿ ಎಷ್ಟು ಚಿಕ್ಕ ಹೇರ್ ಇತ್ತು, ಈಗ ನೋಡಿ ಎಷ್ಟು ದೊಡ್ಡ ಗ್ರೋತ್ ಆಗಿದೆ. ಖುಷಿ ಆಗ್ತದೆ ನೋಡುವಾಗ. ನೀರು ಕಾಯಿಸ್ಲಿಕ್ಕೆ ಇಟ್ಟಿದ್ದಾರೆ ಅಮ್ಮ. ಇದು ಎಂತ ಗೊತ್ತುಂಟಾ, ಇದು ನಾವು ಒಲೆ ಈಗ ಇಲ್ಲೇ ಹಾಕಿದ್ದು, ಆಚೆ ಎಲ್ಲ ಇಲ್ಲೇ ಸುಲಭ ಆಗ್ತದೆ ಒಲೆ
ಬಿಸಿ ಆಗ್ಲಿಲ್ಲ. ಇಲ್ಲಿಂದ ಅಲ್ಲಿ ತಕೊಂಡು ಹೋಗ್ಲಿಕ್ಕೆ ಸುಲಭ ಆಗ್ತದೆ ಮನೆಯೊಳಗೆ.
ಮನೆಯೊಳಗೆ, ಅದಕ್ಕೆ ಇಲ್ಲೇ ಒಲೆ.
ಇದು ಕುದಿಸಿ ಮತ್ತೆ ಆರಿಸಿ ಕುಡಿದು ನೀರನ್ನು.
ಮತ್ತೆ ಎಂತಾದ್ರೂ ಫ್ರೈ ಎಲ್ಲ ನಾವು ಇದ್ರಲ್ಲೇ ಮಾಡ್ಲಿಕ್ಕೆ ಇರುದು, ಊಟ ಇಡ್ಲಿಕ್ಕೆ ಅದಕ್ಕೆಲ್ಲ ಸುಲಭ ಆಗ್ತದೆ.
ಮತ್ತೆ ಊಟ ಸಹ ಇಡ್ಲಿಕ್ಕೆ ಇಲ್ಲಿ ಊಟ ಸಹ ಇಡ್ತೇವೆ.
ಈಗ ಸ್ವಲ್ಪ ಮಳೆ ಬಿಟ್ಟದ್ದು, ಅದಕ್ಕೆ ಒಮ್ಮೆ ಅಲ್ಲಿ ಹೋಗಿ ಬರುವ ಅಂತ ಮೋಡ ಬಂದಿದೆ ದೊಡ್ಡ. ಎಂತ ಎಂತ ನಿಂಗೆಂತ? ಹಾ, ದೊಡ್ಡ ಮೋಡ, ಈಗ ಉಪವಾಸ ಮಳೆ ಬರ್ತದೆ.
ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ
ಮಳೆ ಬಂದು ನಿನ್ನೆ ಸ್ವಲ್ಪ ಕಡಿಮೆ ಇತ್ತು, ಇವತ್ತು ಸ್ಟಾರ್ಟ್ ಆಗಿದೆ ನೋಡಿ. ನಾವಿಲ್ಲಿ ಬರುವಾಗ ಲೈನಲ್ಲಿ ಬರುದು ನೋಡಿ, ಇದು ನೋಡಿ ಲೈನಲ್ಲಿ ಇನ್ನೊಂದು ಬಾಕಿ ಆಗಿದೆ, ಬರ್ಬೋದು.
ಒಟ್ಟಿಗೆ ಬರುದೆ.
ಇದು ಇಲ್ಲಿ ನೋಡಿ, ಇದರ ಸರ್ಕಸ್ ಇಲ್ಲಿ ನಡೀತಾ ಉಂಟು. ಬದನೆ ಹಾಳಾಯ್ತಾ ಅಂತ ಅಲ್ಲ,
ಇದು ಎಂತದು ಗೊತ್ತುಂಟಾ, ನೇರಳೆ ಒಂದು ನಮಗೆ ಸಿಗ್ತದೆ ನೋಡಿ, ಮಾರ್ಕೆಟಲ್ಲೆಲ್ಲ ನೇರಳೆ ಸಿಗ್ತದೆ. ಅದೇ ಇದು
ಮೊನ್ನೆ ನಾವು ಅಂಗಡಿಯಿಂದ ತಂದದ್ದುಂಟಲ್ಲ, ಯಾವಾಗ ಕಳೆದ ವರ್ಷ ತಂದದ್ದು.
ಕಳೆದ ವರ್ಷದ್ದು. ಇಲ್ಲಿ ಒಂದುಂಟು, ಅಲ್ಲಿ ಒಂದುಂಟು, ಒಂದೇ ಬದನೆ ಬುಡ ಇರುದು,
ಅದು ಒಂದೇಯಾ?
ಒಂದೇ ಇರುದು, ಅಷ್ಟು ದೊಡ್ಡದಾಗಿದೆ ಅದು.
ಗೊತ್ತಾಗುದಿಲ್ಲ. ಹಾ,
ಇಲ್ಲಿ ನೋಡಿ ಚಿಕ್ಕ ಚಿಕ್ಕದಾಗಿದೆ ಇದು ಎಂತದು
ಹೀರೆಕಾಯಿ.
ಹೀರೆಕಾಯಿ. ಇಲ್ಲಿ ನೋಡಿ ಚಿಕ್ಕ ಚಿಕ್ಕದು ಮೊನ್ನೆ ಇತ್ತು, ಅದೆಲ್ಲ ಉದುರಿ ಹೋಗಿದೆ ಅಂತ.
ಮೊನ್ನೆ ನೋಡಿ ನಾವು ತೋರಿಸಿದ್ದೇವೆ ಎಷ್ಟು ಚಿಕ್ಕ ಆಯ್ತು. ಇವತ್ತು ನೋಡಿ. ಹಾ ಮದ್ರಂಗಿ ಬಿಡಿಸಿ ಆಗಿದೆ ಮೆಹಂದಿ ಎಲ್ಲ ನೋಡಿ ಅಲ್ಲೆಲ್ಲ ನೋಡಿ ಚಿಗುರು ಬಂದಿದೆ, ಹೂ ಬಿಟ್ಟಿದೆ, ಚಂದ ಕಾಣ್ತಾ ಉಂಟು ಹೂಗಳು. ಎಂತ ಎಂತ ಇದು? ಎಂತ ಇದು ರಿಂಕು? ಯಬ್ಬು ಯಬ್ಬು ಯಬ್ಬು, ಅದಕ್ಕೆ ಯಬ್ಬು ಯಬ್ಬು ಯಬ್ಬು, ಎಂತ ಇದು ರಿಂಕು?
ಅದು ಒದ್ದೆಯಾಗಿ ಬಂದದಾ, ಎಲ್ಲ ಬಂತು.
ಎಂತ ಇದು?
ಇನ್ನೆರಡೆಲ್ಲುಂಟು
ಮೀನು ಸಿಗ್ಲಿಲ್ವಾ ನಿಮ್ಗೆ? ಉಂಟಲ್ಲ ಒಂದು ಆಶ್ಚರ್ಯವಾದ ಒಂದು ವಿಷಯ ಹೇಳಿಕೊಂಡು, ಅದೊಂದು ದೊಡ್ಡ ಕತೆ ಉಂಟು. ಈಗ ನಾನು ಶಾರ್ಟ್ ಅಲ್ಲಿ ಹೇಳ್ತೇನೆ, ಗೊತ್ತುಂಟಾ? ನಮ್ಮ ಮನೇಲಿ ಒಂದು ನಂಗೊಂದು ಒಬ್ರು ಅಜ್ಜಿ ಕೊಟ್ಟಿದ್ರು, ಅದೊಂದು ಮುಂದೋಳೆ. ಆ ಮುಂದೋಳೆ ಉಂಟಲ್ಲ, ನನ್ನ ಅಕ್ಕನ ಮದುವೆ ಟೈಮಲ್ಲಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡುವಾಗ ಅದು ಬಿಸಾಡಿ ಹೋಗಿದೆ ಎಲ್ಲಿಗೂ. ಅದು ಒಂದು ಮೊನ್ನೆ ಉಂಟಲ್ಲ ಮಣ್ಣಿನ ಅಡಿಯಲ್ಲಿ ಸಿಕ್ಕಿದೆ. ಅದು ನಿಮ್ಗೆ ಅದರ ಬಗ್ಗೆ ಸ್ವಲ್ಪ ಹೇಳ್ಬೇಕುಂಟು, ನೋಡುವ, ನಿಮ್ಗೆ ತೋರಿಸುವ ಫಸ್ಟ್ ಹೇಗೆಲ್ಲ ಉಂಟು ಎಂತ ಅಂತ ಹೇಳಿ.
ನೋಡಿ, ಇದೆ ನೋಡಿ ಚಿನ್ನ ನೋಡಿ ಇಲ್ಲಿ ಕಾಣ್ತದ ನಿಮಗೆ?
ಉಂಟು ನೋಡಿ,
ಕಾಣ್ತದ ಇಲ್ವಾ?
ಚಿನ್ನವಾ ಇದೆಂತ ಅಂತ ನಮಗೆ ಸಹ ಗೊತ್ತಿಲ್ಲ ನೋಡಿ. ಇದೊಂದು ನಂಗೆ ಅಜ್ಜಿ ಕೊಟ್ಟದ್ದು, ಚಂದ ಉಂಟು. ಎಷ್ಟು ವರ್ಷ ಆಯ್ತು?
4 ವರ್ಷ ಮಣ್ಣಾಡಿಯಲ್ಲಿತ್ತು.
4 ವರ್ಷ ಅಲ್ಲ.
ಹಾ, ಅಕ್ಕನ ಮದುವೆ ಟೈಮಲ್ಲಿ ಅದು ಮಿಸ್ ಆದದ್ದು, ಎಲ್ಲಿ ಹೋಯ್ತಂತ ಗೊತ್ತಿಲ್ಲ ನಮಗೆ, ಹುಡುಕಿ ಹುಡುಕಿ ಸಿಗ್ಲೇ ಇಲ್ಲ. ಮತ್ತೊಂದು ದಿವಸ ಮಣ್ಣಾಡಿಯಲ್ಲಿ ಮೊನ್ನೆ ಸಿಕ್ಕಿದೆ ಅದು.
ಇದು ನೋಡಿ ಕಲ್ಲರ್ ಹೋಗ್ಲಿಲ್ಲ ಎಂತ.
ಅದು ನಮಗೆ, ಅದು ನಾವು ವಿಡಿಯೋ ಮಾಡ್ತಿದ್ದೇವೆ, ನಮಗೆ ಸಿಗ್ಲಿಲ್ಲ, ಅದು ನನ್ನ ಹಸ್ಬೆಂಡ್ಗೆ ಸಿಕ್ಕಿದೆ ಇದು.
ಅಪ್ಪನಿಗೆ ಸಿಕ್ಕಿದೆ, ಅವ್ರು ತಂದು ಆಗಿದೆ ಮನೇಲೆ, ಮೊನ್ನೆ ತೋರಿಸಿದ್ರು ಕ್ಲೀನ್ ಮಾಡುವಾಗ.
ಹಾಂ, ಅದು ನಾವಿರ್ಲಿಲ್ಲ, ನಮ್ಗೆ ಗೊತ್ತಿಲ್ಲ. ತಂದು ಚಂದ ಮಾಡಿ ತೊಳೆದು ಇಟ್ಟಿದ್ದಾರೆ.
ಅದು ಮಳೆಗೆ ಸ್ವಲ್ಪ ಮೇಲೆ ಬಂದಿದ ಅಂತಲ್ಲ ನೋಡಿ.
ಹೌದೌದು ಬಂದಿದೆ.
ಇಲ್ಲಿ
ಮತ್ತೆ ಉಂಟು, ಅದು ಸ್ವಲ್ಪ ಕೂಡ ಕಲರ್ ಹೋಗ್ಲಿಲ್ಲ ಯಾಕೆ ಅಂತ.
ಇಡಿ ಅಂತ ಇಲ್ಲಿ ಸರಿ ಕಾಣ್ತದೆ ಅಂತ, ಅಲ್ಲಿ ಸರಿ ಕಾಣ್ತದೆ.
ಅಲ್ಲಿ ಕಾಣುದಿಲ್ಲ, ಕಾಣ್ತದ?
ಹಾ ಕಾಣ್ತದೆ ನೋಡಿ, ಎಷ್ಟು ಚಂದ ಉಂಟು. ಸ್ವಲ್ಪ ಕೂಡ 4 ವರ್ಷ ಇತ್ತು ನೋಡಿ ಅಂತೆ, ಎಂತ ಕಲರ್ ಹೋಗ್ಲಿಲ್ಲ.
ವರ್ಷ ಸ್ವಲ್ಪ ಕೂಡ ಕಲರ್ ಹೋಗ್ಲಿಲ್ಲ ಯಾಕೆ ಅಂತ.
ಈ ವಿಡಿಯೋದಲ್ಲಿ ಅಷ್ಟು ಚಂದ ಕಾಣುದಿಲ್ಲ, ನಿಜ ನೋಡ್ಲಿಕ್ಕೆ ಇದು ಚಿನ್ನವೇ ನೋಡ್ಲಿಕ್ಕೆ.
ಚಿನ್ನವೇ
ಅದು ಇದು ಚಿನ್ನವ ಎಂತ ಅಂತ ಗೊತ್ತಿಲ್ಲ ಅಂತ ಇದ್ರೊಂದು ಕತೆ ಉಂಟು, ಇದು ನಿಮ್ಗೆ ಹೇಳಲಿಕ್ಕೆ ಉಂಟು ಎಂತ ಅಂತ ಹೇಳಿ ನೋಡಿ. ಎಷ್ಟು ಚಂದ ಉಂಟು
ಅದು, ಮುಂದೊಳೆ
ಮುಂದೊಳೆ ಹಾಕ್ಲಿಕ್ಕೆ,
ಒಂದು ಅಜ್ಜಿ ಕೊಟ್ಟದ್ದು. ಇವಳಿಗೆ ಡ್ಯಾನ್ಸ್ ಎಲ್ಲ ಇದ್ರೆ ಅದನ್ನ ಹಾಕ್ಲಿಕ್ಕೆ, ಡ್ಯಾನ್ಸ್ ಕ್ಲಾಸ್ ಇದ್ರೆ ಇದನ್ನ ಹಾಕ್ಲಿಕ್ಕೆ ಅಂದ್ರೆ ಚಿಕ್ಕ ಇರುವಾಗ ಕೊಟ್ಟದ್ದು ಇದು.
ಅದಕ್ಕೆ ಅಂತ ಕೊಟ್ಟದ್ದು
ವರ್ಷ ಆಯ್ತು ತಂದು, ಈಗ ತಂದಲ್ಲ.
ನೋಡಿ ಎಷ್ಟು. ಇದಕ್ಕೆ ತುಂಬಾ ವರ್ಷ ಆಗಿದೆ, ನಾನು ಚಿಕ್ಕ ಇರುವಾಗಲೇ ನಂಗೆ ಕೊಟ್ಟದ್ದು ಬ್ರಜ್ಜಿ.
ಅಷ್ಟಾದ್ರೂ ಕೂಡ ಅದು ಯಾಕೆ ಕಲರ್ ಹೋಗ್ಲಿಲ್ಲ ಅಂತ.
ನೋಡಿ ಡಿಸೈನ್ ಅದೆಲ್ಲ ಚಂದ ಉಂಟು.
ಇದೆಂತ ಗೊತ್ತುಂಟಾ, ಮಣ್ಣಿನ ಅಡಿಯಲ್ಲಿ ಸಿಕ್ಕಿದೆ ಅಂತ ಹೇಳಿದ್ರೆ ಅಕ್ಕ ನಮ್ಮ ಮದುವೆ ಟೈಮಲ್ಲಿ ಬಿಸಡಿ ಹೋದದ್ದು.
ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ.
ಹಾಗೆ ನೋಡಿ ಅದು ಈಗ ಸಿಕ್ಕಿದೆ, ಸ್ವಲ್ಪ ಕೂಡ ಕಲರ್ ಹೋಗ್ಲಿಲ್ಲ. ಅದು ಚಿನ್ನವ ನಮಗೆ ಕನ್ಫರ್ಮ್ ಗೊತ್ತಿಲ್ಲ, ಯಾಕಂತ ಹೇಳಿದ್ರೆ ಕಲರ್ ಹೋಗ್ಲಿಲ್ಲ, ಎಂತ ಹೋಗ್ಲಿಲ್ಲ. ಆದ್ರೆ ಹೇಗೆ ನಮ್ಗೆ ಚಿನ್ನವ ಹೌದಾ ಅಲ್ವಾ ಅಂತ ಹೇಗೆ ನೋಡ್ಬೋದು ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತುಂಟಾ?
ಅದನ್ನು ಅಲ್ಲಿ ಕೊಡ್ಬೇಕಲ್ಲ ತಕೊಂಡೋಗಿ ಚಿನ್ನದ ಅಂಗಡಿ.
ಏ ನೋಡ್ತಾರಾ?
ಹಾ, ನೋಡ್ತಾರೆ. ಚಿನ್ನದ ಅಂಗಡಿ ತಕೊಂಡೋಗಿ ಕೊಡ್ಬೇಕು, ಅವ್ರು ನೋಡ್ತಾರೆ ಎಂತ ಅಂತ ಅದು.
ಸೇಮ್ ಎಂತ 4 ವರ್ಷ ಆದ್ಮೇಲೆ ನಮ್ಗೆ ಸಿಕ್ಕಿದ್ದು ಮಣ್ಣಿನಡಿ.
ಹ್ಮ್. ಅದು ಮಣ್ಣು, ಅದು ಮೊನ್ನೆ ಮಳೆ ಬರುವಾಗ ಉಂಟಲ್ಲ, ಮಣ್ಣು ಹೊರಗೆ ಬಂದು ಹಾಗೆ ಆದದ್ದು ಸಿಕ್ಕಿದ್ದು
ಹೌದು, ಸಾಮಾನೆಲ್ಲ ಮನೆಯ ವಸ್ತುವನ್ನೆಲ್ಲ ಒಂದು ಸೈಡ್ ಬಿಸಾಡಿದೆ, ಎಲ್ಲ ಬೇಡದೆಲ್ಲ ಮಣ್ಣೆಲ್ಲ ಸೇರಿ ಇದು ಕೂಡ ಇದು ಸಹ ಇತ್ತು.
ಅದು. ಅದರೊಟ್ಟಿಗೆ ಇದು ಸಹ ಹೋದದ್ದು.
ಈಗ ನೋಡಿ ಸಿಕ್ಕಿದೆ. ನಮ್ಗೊಂದು ಆಶ್ಚರ್ಯ ಎಂತ ಅಂತ ಹೇಳಿದ್ರು ಕಲ್ಲರೇ ಹೋಗ್ಲಿಲ್ಲ. ಆ ಒಂದು ಅಜ್ಜಿ ನನಗೆ ಡ್ಯಾನ್ಸ್ ಕ್ಲಾಸಿಗೆ ಅಂತ ಹೇಳಿ ಕೊಟ್ಟದ್ದು, ನಮ್ಮ ಆಚೆರೊಬ್ರು, ನಾನು ಚಿಕ್ಕಿರುವಾಗ ಆಗ ಕೊಟ್ಟದನ್ನು ತೆಗೆದಿಟ್ಟದ್ದು. ಅದು ಅಕ್ಕನ ಮದುವೆ ಟೈಮಲ್ಲಿ ಆಚೆ ಬಿಸಾಡಿ ಹೋಗಿ ಈಗ ಮಣ್ಣಿನ ಅಡಿಯಲ್ಲಿ ಅಪ್ಪ ತಂದು ಕೊಡುವಾಗ್ಲೇ ಗೊತ್ತದದು
ಅದು ಅವರಿಗೆ ಸಹ ಗೊತ್ತಿಲ್ಲ. ಅವರು ನಿಜ ಇದು ಮಣ್ಣಲ್ಲಿ ಸಿಕ್ಕಿ, ಮಣ್ಣಿನ ಅಡಿಯಲ್ಲಿ ಸಿಕ್ಕಿದೆ ಅಂತ ತಂದದ್ದು.
ಸಿಕ್ಕಿದೆ ಅಂತ ಅನ್ಕೊಂಡಿದ್ದಾರೆ.
ಅವರು ಹಾಗೆ ಅನಿಸಿದ್ದು, ಇದು ಸಿಕ್ಕಿದೆ ನಿಧಿ ಅಂತದ್ದು, ನಿಧಿ ಸಿಕ್ಕಿದೆ ನಮ್ಗೆ ಅಂತ ತುಂಬಾ ಖುಷಿ ಆಯ್ತು.
ಹೌದು, ಆ
ಇದು ನಮ್ದೇ ಅಂತ ಅವರಿಗೆ ಗೊತ್ತಿಲ್ಲ. ಹೌದು, ನಮ್ದೇ ಅಂತ ಗೊತ್ತಿಲ್ಲ.
ನಮ್ಮಲ್ಲಿ ಸಿಕ್ಕಿದೆ ಅಪ್ಪ.
ಅವರು ಸತ್ಯ ಅನ್ನೋದು, ಇದು ಸಿಕ್ಕಿದೆ ನಮಗೆ, ಚಿನ್ನ ಸಿಕ್ಕಿದೆ,
ಆ ಮಣ್ಣಿನ ಅಡಿಯಲ್ಲಿ ಸಿಕ್ಕಿದೆ, ತಿಕ್ಕಂಡ ಬಂಗಾರ ಅಂತ ಹೇಳಿ ಅನ್ಕೊಂಡಿದ್ದಾರೆ.
ಬಂಗಾರ ಸಿಕ್ಕಿದೆ ಅಂತೇಳಿ.
ಹಾಗೆ ಅನ್ಕೊಂಡಿದ್ದಾರೆ.
ಇದು ನೋಡೋ ನಂತರ ನಮ್ದೇ ಅದು.
ಇದು ನಮ್ಮದು ಬಿಸಾಡಿ. ಆದ್ರೂ ನಿಮ್ಗೆ ಎಂತಾದ್ರೂ ಕಾರಣ ಗೊತ್ತುಂಟು ಅದು ಯಾಕೆ ಅದು ಮಣ್ಣಿನ ಅಡಿಯಲ್ಲಿ ಇದ್ರೂ ಕೂಡ ಇನ್ನೂ ಕಲರ್ ಹೋಗ್ಲಿ?
ಕಲ್ಲರ್ ಹೋಗ್ಲಿಲ್ಲ.
ಈಗ ನೋಡಿ ಕಲರ್ ಹೋಗ್ಲಿಲ್ಲ. ಈಗ ನೋಡಿ ರೋಲ್ ಗೋಲ್ಡ್ ಆದ್ರೆ ಕಲರ್ ಹೋಗಿ ಹೋಗ್ತದೆ, ಎಂತಾದ್ರೂ ಇದ್ರೆ ಹೋಗಿ ಹೋಗ್ತದೆ. ಇದು ಕಲರೇ ಹೋಗ್ಲಿಲ್ಲ, ಅಷ್ಟಿದ್ರು ಮಳೆ ಬಂದು ಬಂದು ಎಂತ ಆಗ್ಲಿಲ್ಲ. ಅದೇ ನಮ್ಗೆ ಒಂದು ಆಶ್ಚರ್ಯ. ಅದನ್ನ ಈಗ ಟೆಸ್ಟಿಗೆ ಕೊಡ್ಬೇಕು, ನಮ್ಗೆ ಸಹ ಗೊತ್ತಿಲ್ಲ ಎಂತ ಅಂತ ಹೇಳಿ. ನೋಡಿ ಟೆಸ್ಟಿಗೆ ಕೊಟ್ಟು ಹೌದಾ ಕನ್ಫರ್ಮ ಚಿನ್ನ ಕನ್ಫರ್ಮ ಅಂತ ಹೇಳಿ ನೋಡ್ಬೇಕು.
ನಾವೊಂದು ಚಿನ್ನ ಈಗ ಪರ್ಚೇಸ್ ಮಾಡಿ ತಂದ್ರೆ ಕಿವಿದಾಗ್ಲಿ, ಇದು ಕುತ್ತಿ, ಇದು ಚೈನ್ ಅದು ಇದಾಗಿ ಬಿಳಿ ಆಗ್ತದೆ. ಅಂದ್ರೆ ಅದರ ಕಲರ್ ಎಲ್ಲ ಹೋಗ್ತದೆ, ಒಂದು ತಿಂಗಳ ಹೋಗ್ತದೆ, 2 6 ತಿಂಗಳ ಲೈಟ್ ಆಗ್ತದೆ.
ಸ್ವಲ್ಪ ಲೈಟ್ ಆಗ್ತದೆ ಅಲ್ಲ?
ಇದು ಯಾಕೆ ಹೋಗ್ಲಿಲ್ಲ ಅಂತ ನಾನು ಹೇಳುದು.
ಹೌದಂತ ಕಲ್ಲರ್ ಹೋಗ್ಲಿಲ್ಲ, ಚಂದ ಉಂಟು. ಹೇಗೆ ನಾವು ಅಂಗಡಿಯಿಂದ ಚಿನ್ನ ತರ್ತೇವೆ ನೋಡಿ ಅದೇ ರೀತಿಯಲ್ಲಿ ಉಂಟು. ಈಗ ನಮಗೆ ಅದು ಟೆಸ್ಟ್ ಮಾಡ್ಬೇಕು, ನೋಡ್ಬೇಕು.
ಅಜ್ಜಿ ಚಿನ್ನದ ಕೊಡ್ಲಿಲ್ಲಲ್ಲ ಅವನಿಗೆ,
ಅಜ್ಜಿ ಗೊತ್ತಿಲ್ಲ, ಅಜ್ಜಿಗೆ ಅಜ್ಜಿ ಅಲ್ಲ ಅವರಿಗೆ ಸ್ವಲ್ಪ ಗೊತ್ತಿಲ್ಲದೆ ಚಿನ್ನದು ಸೊಸೆದು ತೆಗೆದು ನನಗೇನೆ ಕೊಟ್ರ ಎಂತ ಯಾರಿಗ್ ಗೊತ್ತು ಅಂತ ಗೊತ್ತಿಲ್ಲ.
ಚಿನ್ನದ ಕೊಡ್ಲಿಲ್ಲ.
ನೋಡ್ಬೇಕು, ಅದನ್ನು ನಾವು ಟೆಸ್ಟ್ ಮಾಡಿ ನೋಡ್ಬೇಕು, ಟೆಸ್ಟಿಗೆ ಕೊಡ್ಬೇಕು. ನಮಗೆ ಸಿಕ್ಕಿದಷ್ಟೇ ಅಲ್ಲ, ಹಾಗೆ ನಿಮ್ಗೆ ಹೇಳುವ ಅಂತ ಹೇಳಿ ಆಯ್ತು. ನಂಗೆ ಸಿಕ್ಕಿ ಈಗ ಟೆಸ್ಟ್ ಮಾಡ್ಲಿಕ್ಕೆ ಕೊಡುವ, ಟೆಸ್ಟ್ ಮಾಡಿ ಕೊಟ್ಟು ಅದು ಎಂತ ಚಿನ್ನದ ಅಂಗಡಿಯಲ್ಲಿ ಕೊಡ್ತಾರೆ ಅಂತ ಅಮ್ಮ ಹೇಳಿದ್ರಲ್ಲ, ಹಾಗೆ ನಿಮ್ಗೆ ಎಂತಾದ್ರೂ ಐಡಿಯಾಸ್ ಉಂಟಾ, ಎಂತಾದ್ರೂ ಚಿನ್ನ ಆಗಿರ್ಬೋದಾ ಅಲ್ವಾ ಅಂತ ಹೇಳಿ ಹೇಳಿ ಗೊತ್ತಿದ್ರೆ ಮತ್ತೆ ಟೆಸ್ಟ್ ಮಾಡಿ ನಿಜ ಅಂತ ಆದ್ರೆ ನಿಮ್ಗೆ ಹೇಳುವ ಚಿನ್ನ ಅಂತ ಆದ್ರೆ, ಮತ್ತೆ ಅಜ್ಜಿಗೆ ತೆಗೆದು ಕೊಡುವ, ಅವರಿಗೆ ಕೊಡುವ. ಮತ್ತೆಂತ ಮಾಡುದು?
ಅವರಿಗೆ ಈಗ ನೆನಪಿರ್ಲಿಕ್ಕಿಲ್ಲ, ಅವರು ನೆನಪಿರ್ಲಿಕ್ಕಿಲ್ಲ, ತುಂಬಾ ವರ್ಷ ಆಯ್ತು ಇದು ಕೊಟ್ಟು.
ಹೌದು, ಅವ್ರಿಗೆ ನೆನಪಿರ್ಲಿಕ್ಕೆ. ಹೌದು, ತುಂಬಾ ವರ್ಷ ಆಯ್ತಲ್ಲ ಹಾಗೆ. ಹಾಗೆಲ್ಲ ನಮಗೆ ಮಣ್ಣಿನ ಅಡಿಯಲ್ಲಿ ಚಿನ್ನ ಸಿಕ್ಕಿದ ಕತೆ, ಅದೊಂದು ಆಶ್ಚರ್ಯವಾದ ಕತೆ.
ಅಲ್ಲ, ನೀರೆಲ್ಲಿಂದ ಬೀಳುದದು?
ಮೇಲೆ ತೂತಾಗುದ ಅಂತ ನೋಡಿ. ಇದು ಪೇಂಟ್ ಯಾವ್ದು ಕೊಟ್ಟದಂತ ಕೇಳಿದ್ರು ಮೊನ್ನೆ, ಇದಕ್ಕೆ ನಾನು ಬಾಟಲ್ ಪೇಂಟ್ ಮಾಡಿದ್ದಲ್ಲ ನೋಡಿ, ಇದುವೇ ಫೆವಿಕ್ರಿಲ್ ಅಕ್ರಿಲಿಕ್ ಕಲರ್. ಇದು ತರ್ಬೋದು ನೋಡಿ, ಈ ರೀತಿ 6 ಕಲರ್ ಸಿಗ್ತದೆ, 10 ಬಾಟಲ್ ಸಹ ಸಿಗ್ತದೆ. ಅದಕ್ಕೆ ರೇಟ್ ಜಾಸ್ತಿ, ಇದಕ್ಕೆ ಎಷ್ಟು 100 ರೂಪಾಯಿ ಅಂತ ರೇಟ್ ಜಾಸ್ತಿ ಆಗಿದೆ.
100 ರೂಪಾಯಿ, 60 ರೂಪಾಯಿ ಇತ್ತು ಫಸ್ಟಿಗೆ.
ಅವತ್ತು 60, ಹೌದೌದು, ಇದೀಗ 100 ರೂಪಾಯಿ, ಇಲ್ಲ 100 ರೂಪಾಯಿ ನೋಡಿ, ಇಲ್ಲಿ 100 ರೂಪಾಯಿ. ಹಾಗೆ ಅವತ್ತೆಲ್ಲ ಕಡಿಮೆ ಇತ್ತು, ಈಗ ನೋಡಿ ಇಂಥದ್ದು ತಂದ್ರೆ ಆಯ್ತು, ಚಂದ ನಿಲ್ತದೆ ಇದಕ್ಕೆಲ್ಲ ಪೇಂಟಿಂಗ್. ನಾನಿದು ನೋಡಿ ಸ್ವಲ್ಪ ಕಲರ್ ಹಾಕಿಡುದು, ಯಾವ ಯಾವ ಕಲರ್ ಗೊತ್ತಾಗುತ್ತೆ.
ಗೊತ್ತು. ಅದೆಂತದ್ದು ಚುಕ್ಕಿ ಆಗ್ಲಿಲ್ಲ ಅದಕ್ಕೆ.
ಅದಕ್ಕೆ ಅದು ಯೂಸ್ ಮಾಡ್ಲಿಲ್ಲ, ಹಾಗೆ ಗೊತ್ತಾಗ್ಲಿಲ್ಲ.
ಹಾ.
ವೈಟ್ ವೈಟ್ ಎಲ್ಲ ಇದಕ್ಕೆ ಯೂಸ್ ಮಾಡ್ಲಿಲ್ಲ. ಇದಕ್ಕೆ ಒಂದು ಹಾಕ್ಲಿಕ್ಕೆ ಉಂಟು, ಆಗ ಗೊತ್ತಾಗ್ತದೆ ಯಾವ ಕಲರ್ ಅಂತೇಳಿ, ಬ್ಲ್ಯಾಕ್, ಬ್ಲೂ, ಯೆಲ್ಲೋ. ಇಲ್ಲಾಂದ್ರೆ ತೆಗ್ದು ತೆಗ್ದು ನೋಡ್ಬೇಕು. ಈ ರೀತಿ ಕಲರ್ ಬೇಕಿದ್ರೆ ತರ್ಬೋದು ನೋಡಿ. ಇಲ್ಲೊಂದು ನಿಮಗೆ ಕಾಣ್ತಾ ಉಂಟಾ ನೋಡಿ, ಅದೆಂತ ಗೊತ್ತುಂಟಾ? ಅದು ಯೆಲ್ಲೋ ಕಲರ್ ಟಿಂಕು, ಅದೆಂತ ಗೊತ್ತುಂಟಾ? ಯೆಲ್ಲೋ ಕಲರ್ ಉಂಟಲ್ಲ, ಸ್ವಲ್ಪ ನಾನು ಕಂಜೂಸ್ ಬುದ್ಧಿ ತೋರಿಸಿದ್ದು, ಲೈಟ್ ಕಲರ್ ಹಾಕಿದೆ, ಹಾಗೆ ಉಂಟಲ್ಲ, ಎಲ್ಲ ಲೈನ್ ಲೈನ್ ಬಂದಿದೆ. ನೀವು ಯಾವ್ದಾದ್ರು ಎಲ್ಲ ಬೇರೆ ಕಲರ್ ಚಂದ ಹಿಡಿತದೆ, ಯೆಲ್ಲೋ ಕಲರ್ ಹಾಕ್ತಿದ್ರೆ ಉಂಟಲ್ಲ ಸ್ವಲ್ಪ ಡಾರ್ಕ್ ಕಲರ್ ಹಾಕಿ ನೋಡಿ. ನಿಮಗೆ ತೋರಿಸ್ತೇನೆ, ಎಲ್ಲ ಲೈನ್ ಬಂದಿದೆ. ಅಂದ್ರೆ ಸ್ವಲ್ಪ ಕಡಿಮೆ ಇತ್ತು ಇದು ಎಂತ ಯೆಲ್ಲೋ ಕಲರ್, ಅದಕ್ಕೆ ನಾನೆಂತ ಮಾಡಿದೆ, ಸ್ವಲ್ಪ ಕಂಜೂಸ್ ಬುದ್ಧಿ ತೋರಿಸುವ ಅಂತ ಹೇಳಿ ಲೈಟಾಗಿ ಕಲರ್ ಕೊಟ್ಟು ಈ ರೀತಿ ಆಗಿದೆ. ಇನ್ನು ನೀವು ಕೊಡುದಾದ್ರೆ ಡಾರ್ಕ್ ಕಲರೇ ಕೊಡಿ, ಅಂದ್ರೆ ಎರಡು ಲೇಯರ್ ಕೊಡಿ ಅಂತ ಪೇಂಟ್. ನೋಡಿ ಈ ರೀತಿ, ಅಂದ್ರೆ ಸ್ವಲ್ಪ ಲೈನ್ ನೋಡಿ, ಇಲ್ಲಿ ಲೈನ್ ಈ ರೀತಿ ಆಗಿದೆ, ಈ ರೀತಿ ಆಗಿದೆ. ಅದು ಲೈಟ್ ಕಲರ್ ಕೊಟ್ಟು ನೋಡಿ. ಇದು ಕೂಡ ಹಾಗೆ ಯೆಲ್ಲೋ ಕಲರ್ ಲೈಟ್ ಹಾಕಿದ್ದು ನೋಡಿ, ಈ ರೀತಿ ಲೈಟ್ ಅಂದ್ರೆ ಹೋಗಿದೆ ನೋಡಿ. ಸ್ವಲ್ಪ ಡಾರ್ಕ್ ಹಾಕ್ಬೇಕು, ಬೇರೆ ಕಲರ್ ಎಲ್ಲ ಹೋಗ್ಲಿಲ್ಲ ನೋಡಿ. ರೆಡ್ ಕಲರ್ ಎಲ್ಲ ಎಂತ ಆಗುದಿಲ್ಲ, ಎಂತ ಅಂದ್ರೆ ಇದೆಲ್ಲ ಡಬಲ್ ಕಲರ್ ಹಾಕಿದ್ದು, ಅಂದ್ರೆ ಎರಡು ಸಲ ಹಾಕಿದ್ದೇನೆ ಹಾಗೆ.
ಹಾ, ಕೈ ಹಾಕುದು.
ಕೈ ಹಾಕುದು ನೋಡಿ, ಅದು
ಕೈ ಹಾಕುದು, ಅಲ್ಲಿ ಮೀನು ಕಾಣ್ತಾ ಉಂಟು. ಹಾ.
ಮೀನುಂಟಲ್ಲ ಅದಕ್ಕೆ. ಎದ್ದೇಳು. ಈಗ ತೆಗಿತದೆ ನೋಡಿ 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 ಅದು ನೋಡಿ,
ಪತ್ರೊಡೆ ಮಾಡಿದ್ದಿದು. ಇದು ಗ್ರೇವಿ ಇತ್ತು ಜಾಸ್ತಿ, ಈಗ ನೋಡುವಾಗ ಡ್ರೈ ಆಗಿದೆ ನೋಡಿ. ಮತ್ತೆ ಡ್ರೈ ಆಗ್ತದೆ, ಒಂದು ಗಂಟೆ ಬಿಟ್ಟು ನೋಡುವಾಗ ಡ್ರೈ ಆಗ್ತದೆ.
ಅದು ಹೀರ್ಕೊಳ್ತದೆ ಎಲ್ಲ ಎಂತ ಪೀಸ್ಗಳು.
ಪೀಸ್ಗಳೆಲ್ಲ ಹೀರ್ಕೊಂಡು ಸರಿಯಾಗಿ.
ಕೆಸುವಿನ ಎಲೆಯ ಪತ್ರೊಡೆ.
ಈಗ ಆಟಿ ಸಮಯದಲ್ಲಿ ಜಾಸ್ತಿ ಮಾಡುದು ನಮ್ಮ ಆಚೆ.
ಈ ಮಳೆಗೆ ಉಂಟಲ್ಲ ಈ ರೀತಿಯ ಪತ್ರೊಡೆಯನ್ನು ತಿನ್ಬೇಕು, ಭಾರಿ ರುಚಿ. ಹಾಗೆ ಉಂಟಲ್ಲ ಇದು ನಮ್ಮ Mangalore ಲ್ಲಿ ಆಟಿ ಸಮಯದಲ್ಲಿ ಆಗುವಾಗ ಶುರು ಆಗ್ತದೆ. ಇನ್ನು ಸ್ವಲ್ಪ ದಿನದಲ್ಲಿ ಇದು ಆಟಿ ಸಮಯದಲ್ಲಿ ಇಂಥದ್ದೆಲ್ಲ ತಿಂಡಿಗಳು ಸ್ಟಾರ್ಟ್ ಆಗ್ತದೆ. ಈ ಪತ್ರೊಡೆಗೆ ಕೋಳಿ ಸಾರು ಬರ್ತದಲ್ಲ, ಅದನ್ನು ಹಾಗೆ ಮಿಕ್ಸ್ ಮಾಡಿ ತಿನ್ಬೇಕು, ಸೂಪರ್ ರುಚಿ. ಇದು ಕೋಳಿ ಸಾರಲ್ಲ, ನಿಜವಾಗಿ ಇದು ಕೋಳಿ ಸಾರಿಗೆ ಹಾಕುದಿಲ್ಲ, ಹೀಗೆ ಪ್ಲೇನ್ ಸಾರು ಇರ್ತದಲ್ಲ ಅದಕ್ಕೆ ಹಾಕುದು. ಚಿಕನ್ ಇದು ಗ್ರೇವಿಗೆ ಒಮ್ಮೆ ಹಾಕಿ ತಿನ್ನಿ ಅಂತೆ ಪತ್ರೊಡೆಯನ್ನು, ಸೂಪರ್ ಆಗ್ತದೆ. ಮತ್ತೆ ಅದು ಪುಳಿ ಮುಂಚಿಗೆಲ್ಲ ಹಾಕ್ಬಾರ್ದು, ಅದಷ್ಟು ಒಳ್ಳೇದು, ಖಾರ ಅಲ್ಲ ಅಷ್ಟು ಒಳ್ಳೇದಾಗುದಿಲ್ಲ. ಬೊಳ್ಳ ಸಾರು ಬರ್ತಲ್ಲ, ತೆಂಗಿನ ಹಾಲೆಲ್ಲ ಹಾಕಿ ಮಾಡ್ತಾರೆ, ಸೂಪರ್. ಹಾಗೆ ನನಗೆ ಎಂತ ತಿನ್ನುವ ಅಂತ ಆಯ್ತಿದ್ದು, ಈಗ ಮಳೆ ಬರ್ತಾ ಉಂಟಲ್ಲ, ನನ್ನ ಫೇವ್ರೇಟ್ ಕೋಳಿ ಸಾರು ಹಾಕಿದ್ದು ಅಂತ ಹೇಳಿ ತುಂಬಾ ಫೇವ್ರೇಟ್ ನನ್ನದು. ನಾನು ಅದನ್ನೇ ತಿಂತ ಇರ್ತೇನೆ, ಭಾರಿ ಒಳ್ಳೇದು. ವರ್ಷದಲ್ಲಿ ಒಮ್ಮೆ ಆದ್ರೂ ಇದನ್ನು ತಿನ್ಲೇಬೇಕು ಎಲ್ಲರೂ. ಹಾಗೆ ಕೆಸುವಿನ ಎಲೆಯನ್ನು ಆಟಿ ಸಮಯದಲ್ಲಿ ಮಾಡುದು. ರೆಸಿಪಿ ಚಾನಲ್ ಅಲ್ಲಿ ಉಂಟು, ಬೇಕಿದ್ರೆ ನಿಮಗೆ ಚೆಕ್ ಮಾಡ್ಬೋದು ಇದು ಹೇಗೆ ಮಾಡುದು ಅಂತ ಹೇಳಿ. ನೋಡಿ ಇದೆಂತ ನೋಡಿ ಹೇಳಿ ಎಂತ ಆಗಿರ್ಬೋದು ಇದು. ನೋಡ್ಲಿಕ್ಕೆ ಬಾರಿ ಚಂದ ಉಂಟಲ್ಲ ಇದು. ಯಾರಿಗೆ ಗೊತ್ತುಂಟು ನೋಡಿ ಅವರಿಗೆ ಮಾತ್ರ ಗೊತ್ತು, ಇಲ್ಲದಿದ್ರೆ ಇದನ್ನು ಗೆಸ್ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಎಂತ ಹೇಳಿ ಅಂತ ನೀವು, ನಮಗೆ ಸಹ ಗೊತ್ತಿರ್ಲಿಲ್ಲ ಅದಕ್ಕೆ.
ನಮಗೇನೆ ಗೊತ್ತಿರ್ಲಿಲ್ಲ ಫಸ್ಟಿಗೆ. ಇದು ಖರ್ಜೂರ ಬರ್ತೇನೆ ನೋಡಿ, ಒಣ ಖರ್ಜೂರ ನಾವು ತರ್ತೇವಲ್ಲ ಅದೇ ಇದು. ಇದು ಹಸಿ ನೋಡಿ, ನಿಮಗೆ ಒಂದು ತೆಗೆದು ತೋರಿಸು.
ಇದು ಹಸಿ, ಇದನ್ನೇ ಒಣಗಿಸಿ ಖರ್ಜೂರ ಆಗುದು. ಇದು ಖರ್ಜೂರವೇ, ಇದು ಹಸಿ ಖರ್ಜೂರ. ಈ ನನಗೆ ಉಂಟಲ್ಲ ಗೊತ್ತೇ ಇರ್ಲಿಲ್ಲ ಈ ರೀತಿ ರೆಡ್ ಕಲರ್ ಇರ್ತದೆ ಅಂತ ಹೇಳಿ.
ಇಲ್ಲ
ಅದು ಒಣಗುವಾಗ ಬ್ರೌನ್ ಕಲರ್ ಎಲ್ಲ ಆಗುದು. ಇದು ಸೇಮ್ ಖರ್ಜೂರ ಉಂಟಲ್ಲ ಅದುವೇ ಹಸಿ. ನಾನು ಇಷ್ಟೊಂದು ನೋಡಿರ್ಲಿಲ್ಲ, ಅಪ್ಪ ತಂದಿದ್ರು ಅಂಗಡಿಯಲ್ಲಿ ಮಾರಿಕೊಂಡಿದ್ರಂತೆ, ಹಾಗೆ ತಂದ್ರು ನೋಡಿ ಹಸಿ ಖರ್ಜೂರ. ಹೇಗೆ ಉಂಟಲ್ಲ, ಚಂದ ಉಂಟು.
ನೋಡಿ.
ನೋಡಿ, ಇದು ಈ ರೀತಿ ಉಂಟು. ಬೀಜ ನೋಡಿ, ಖರ್ಜೂರ ಅಲ್ಲ, ಬೀಜ ನೋಡಿ, ಇದದ್ದು ಬೀಜ, ಹಸಿ ಖರ್ಜೂರ.
ನನಗೆ ಒಂದು ಕೊಡಿ.
ಇದು ಒಣಗಿದ ಖರ್ಜೂರ ನೀವು ತಿನ್ಬೇಕು. ಅದು ದಿವಸಕ್ಕೆ ಎಷ್ಟು 4-5 ತಿನ್ಬೇಕು. ಒಣ ಖರ್ಜೂರ ತುಂಬ ಒಳ್ಳೇದು, ಮತ್ತೆ ಆ ತಂಪು ಕೂಡ.
ಎಂತ ಇದು ಈ ರೀತಿ ಕಹಿ ಕಹಿ ಅಂದ್ರೆ ಕಣ್ಣೀರು ಒಂದು ಸೈಡ್.
ಕಹಿಯಲ್ಲ, ಆ ಕಣೇರ್ ಅದು ಜಾಸ್ತಿ ಹಣ್ಣಾಗ್ಲಿಲ್ಲ ಅಂತ.
ನಮ್ಮ ಮನೆ ನೋಡಿ ಈ ರೀತಿ ತರಕಾರಿ ತಂದಿದ್ದಾರೆ. ಇದು ಜೀಗುಜ್ಜೆ ದಿವ್ಯ ಹಲಸು, ಇದು ಅಂಗಡಿಯಿಂದಲೇ ತಂದದ್ದು. ನಮ್ಮ ಮನೆಯಲ್ಲಿ ಮರ ಇದು ಕೂಡ ಆಗ್ಲಿಲ್ಲ. ಒಂದು ಬೀಟ್ರೋಟ್, ಸ್ವಲ್ಪ ಕ್ಯಾರೆಟ್, ಬಟಾಟೆ, ಅದು ದಾಳಿಂಬೆ ಗಿಳಿಗಳಿಗೆ ಸ್ವಲ್ಪ ಬೊಟ್ಟೆ ಇದು.
ಇಂಥ ಬುಟ್ಟಿ ಉಂಟಲ್ಲ, ದೋಸೆ ಮಾಡಿ ಹಾಕ್ತೇವಲ್ಲ, ಅದೆಲ್ಲ ಬೂಸ್ಟ್ ಬಂದಿದ್ದು ನಮ್ಮ ಮನೆಯಲ್ಲಿ. ಅದು ಮಳೆಗಾಲದಲ್ಲಿ ಬೂಸ್ಟ್ ಬರ್ತದೆ. ಅದಕ್ಕೆ ಎಂತ ಮಾಡ್ತೇನೆ, ಚಂದ ತೊಳೆದು ಅದು ಒಣಗಿಸಿದ್ದು. ಒಣಗಿಸಿದ ಹೇಗೆ ಇದು ಒಲೆ ಉಂಟಲ್ಲ, ಹೀಗೆ ಮಾಡಿ ಒಲೆ ಮೇಲೆ ಹೀಗೆ ಇಟ್ಟದ್ದು. ಮತ್ತೆ ಇದು ನೋಡಿ ಬೂಸ್ಟ್ ಬಂದದ್ದು ನಿಮಗೆ ಕಾಣ್ತಾ ಉಂಟಾ? ಇದು ತೊಳೆಯಿಲ್ಲ, ನಿಮಗೆ ತೋರಿಸ್ಬೇಕಲ್ಲ. ನೋಡಿ ಈ ರೀತಿ ಇತ್ತು.
ತಿರುಗಿಸಿ.
ಇಲ್ಲಿ ಬೂಸ್ಟ್ ಬಂದಿದೆ ನೋಡಿ.
ಅದು ಚಂಡಿದ್ರೆ
ಅದೆಲ್ಲ ನೀರೆಲ್ಲ ತಾಗಿದ್ರೆ ಚಂಡಿ ಆದ್ರೆ ಹಾಗೆ ಬರ್ತದೆ. ಅದಕ್ಕೆ ಚಂದ ಮಾಡಿ ತೊಳೆದು ಅದನ್ನು ಒಣಗಲಿಕ್ಕೆ ಹಾಕ್ಬೇಕು. ಒಲೆ ಮೇಲೆ ಕೂಡ ಗ್ಯಾಸ್ ಮೇಲೆ ಹೇಗೆ ಇಟ್ಟು ಕೂಡ ಆಗ್ತದೆ.
ಅದು ಸ್ಪೀಡ್ ಇಟ್ಟು ಮಾಡಬಾರ್ದು,
ಅಲ್ಲಲ್ಲ, ನಾವಿಲ್ಲಿ ಬೇಕು ಒಣಗ್ಲಿಕ್ಕೆ. ಇಲ್ಲದ್ರೆ ಒಲೆ ಹೀಗೆ ಹೀಗೆ ಇಟ್ಕೊಂಡ್ರೆ ಆಯ್ತು.
ಕೈಯಲ್ಲೇ ಮೇಲೆ ಇಟ್ಕೊಂಡು ಒಣಗಿಸಿದ್ರೆ ಆಯ್ತು.
ನೋಡಿ ಈಗ ಎಷ್ಟು ಚಂದ ಕಾಣ್ತದೆ ನೋಡಿ. ಇದು ನೋಡಿ, ಇದನ್ನು ತೊಳಿಬೇಕಷ್ಟೇ ಇನ್ನು.
ಅದು ಎಂತ ಗೊತ್ತುಂಟಾ, ಇದು ಸ್ವಲ್ಪ ಅಂದ್ರೆ ನೀರಿನ ಅಂಶ ಇದ್ರೆ ಈ ಬೇಸಿಗೆ ಮಳೆಗಾಲದಲ್ಲಿ ಬೇಗ ಬೂಸ್ಟ್ ಹಿಡಿಯುವುದು ಇಂಥದಕ್ಕೆಲ್ಲ.
ಬೂಸ್ಟ್ ಇದೆ. ಅದನ್ನು ಒಣಗಿಸಿಟ್ರೆ ಅಂತ ಆಗುದಿಲ್ಲ.
ಅದಕ್ಕೆ
ಆ ದೋಸೆ ಮಾಡುವ ಸ್ವಲ್ಪ ಅದರ ನೀರೆಲ್ಲ ತಾಗಿ ಹೀಗೆ ಆಗುದು. ನೋಡಿ ಇದು ಚಂದ ಉಂಟು. ಈಗ ಮೊನ್ನೆ ತೊಳೆದದ್ದು ನಾನು.
ಮೊನ್ನೆ ತೊಳೆದಿಟ್ಟದ್ದು. ಹಾಗೆ ನೀವು ಕೂಡ ನಿಮ್ಮ ಮನೆಯಲ್ಲಿ ಇಂಥದ್ದು ಮರದ್ದು ದೋಸೆ ಹಾಕುದೆಲ್ಲ ಇದ್ರೆ
ಮತ್ತೆ ಇಂಥದ್ದಿದ್ರೆ ಇದನ್ನು ಸಹ ತೊಳಿಬೇಕು. ತೊಳೆದು ಒಣಗಬೇಕು ಮಾತ್ರ.
ಒಣಗಿಸ್ಬೇಕು.
ಒಣಗಿದ್ರೆ ಹೀಗೆ ಆಗ್ತದೆ ವಾಪಸ್ಸು.
ಗ್ಯಾಸ್ನ ಮೇಲೆ ಈಗ ಇಟ್ಟರೆ ಆಯ್ತು. ಅದ್ರ ಮೇಲೆ ಇಡ್ಬೇಡಿ, ಒತ್ತಿ ಮತ್ತೆ ಕರಚ್ಬೋದು.
ಅಲ್ಲ, ಹೀಗೆ ಇಟ್ಟು ಹೀಗೆ ಹೀಗೆ ಇಟ್ಟು ಒಣಗ್ತದೆ, ಬೇಗ ಒಣಗ್ತದೆ.
ಹೀಗೆ ಒಣಗಿಸಿದ್ರೆ ಆಯ್ತು.
ಅದರ ಇಟ್ಟು ಹೋಗಬೇಡಿ, ಎಲ್ಲ ಬೆಂಕಿ
ಹೋಗ್ಬೋದು ನೋಡಿ. ಇದಕ್ಕೆ ನೀರಿನ ಅಂಶ ಇತ್ತು, ಹಾಗೆ ನೋಡಿ ಬೂಸ್ಟ್ ಬೂಸ್ಟ್ ಚಂದ ತೊಳಿಬೇಕು ಹೀಗೆ ಹಾಕಿ, ಅಂದ್ರೆ ಸ್ಕ್ರಬ್ಬರ್ ಅಲ್ಲಿ ಅಥವಾ ಸೋಪ್ ಹಾಕಿ ಕೂಡ.
ಇದು ನೋಡಿ ಎಲ್ಲ ತೊಳೆದದ್ದು ಹಾಗೆ ಮೊನ್ನೆ ತೊಳೆದದ್ದು ನಾನು.
ಇದು ಚಂದ, ಇದು ಹಾಗೆ ಇತ್ತು, ಈಗ ನೋಡಿ ಕ್ಲೀನ್ ಆಗಿದೆ. ತೊಳೆದು ಒಣಗಿದ್ರೆ ಆಯ್ತು, ನೀರಿನ ಅಂಶ ಇರಬಾರ್ದು. ಹಾಗೆ ಇವತ್ತಿನ ವ್ಲಾಗ್ ಅನ್ನು ಮುಗಿಸುದು. ನಿಮ್ಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಹಾಗೆ ಇನ್ನೆಲ್ಲರೂ ಜಾಗೃತಿಯಾಗಿರಿ, ನೀರಿನ ಹತ್ರ ಎಲ್ಲ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಜಾಸ್ತಿ ನೀರು ಬರ್ತಾ ಉಂಟು, ಜಾಸ್ತಿ ನೀರೆಲ್ಲ ಇರುವ ಕಡೆ ಯಾರು ಕೂಡ ಹೋಗ್ಬೇಡಿ. ಮಳೆಗಾಲದಲ್ಲಿ ಜಾಗೃತಿ ಆಗಿರಿ, ಡೆಂಗ್ಯೂ ಎಲ್ಲ ಬರ್ತಾ ಉಂಟು, ಸೊಳ್ಳೆಗಳನ್ನೆಲ್ಲ ಕಚ್ಲಿಕ್ಕೆ ಬಿಡ್ಬೇಡಿ, ಅದನ್ನೆಲ್ಲ ಓಡಿಸಿ ನೀವು. ಹಾಗೆ ನಿಮ್ಗೆ ಕೂಡ ಇವತ್ತಿನ ವ್ಲಾಗ್ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ರು ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.